ಮಂಜುನಾಥ್ ಅಂತ ಹೇಳಿ, ಅವ್ರು ಮಂಜುನಾಥ್ ಅಂತ ಹೇಳಿ ಒಂದು ವರ್ಷ ಆಗಿದೆ ಬಂದು. ಅವರು ಬಂದಾಗ ಬನ್ನಿ ಸರ್.
ಬನ್ನಿ ಎಸ್ ಅವರೇ. ಹ್ಞೂ ಹ್ಞೂ ಹ್ಞೂ
ಆ ಮಂಜುನಾಥ್ ಎಲ್ಲಿ ಸೇವೆ ಸಲ್ಲಿಸಿದಾರೋ ಅವ್ರದ್ದು ಮೇನ್ ಬಂದು ತುಮಕೂರು ಡಿಸ್ಟ್ರಿಕ್ಟ್. ಅವರು ಓಡಿ ಮೇಲೆ ಬಂದಿರೋದು 5 ವರ್ಷ ಆಗಿದೆ. ಆದರೂ ಕೂಡ ಡೆಪ್ಟೇಷನ್ ಮೇಲೆ ಬಂದಿರೋದು.
ಡೆಪ್ಟೇಷನ್
5 ವರ್ಷಗಳಿಂದನೂ ಅವರು ಸೇವೆ ಮಾಡ್ತಾಯಿದ್ದಾರೆ, ಸೇವೆ ಸಲ್ಲಿಸ್ತಿದ್ದಾರೆ. ಅಧಿಕಾರ ಪಾರನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ 1 ವರ್ಷ ಆಗಿದೆ ಸರ್ ಸೇವೆ, ಇದು ಅಧಿಕಾರ ವಹಿಸ್ಕೊಂಡು. ಅವ್ರು ಏನು ಮಾಡಿದಾರೆ ಅಂತ ಹೇಳಿದ್ರೆ, ವಿತೌಟ್ ಕನ್ವರ್ಷನ್ಸ್ ಕೃಷಿ ಭೂಮಿಗೆ ಸಂಬಂಧಪಟ್ಟಂತೆ ಸರ್ವೆ ನಂಬರ್ದು ಆ ಜಮೀನಲ್ಲಿ 680 ಈ ಖಾತೆ ಡಾಕ್ಯುಮೆಂಟ್ಸ್ ಎನ್ಕ್ಲೋಸ್ ಮಾಡಿದ್ವಿ, ಎಲ್ಲ ಮಾಡಿ ಎನ್ಕ್ಲೋಸ್ ಮಾಡಿದ್ವಿ. 680 ಈ ಖಾತೆಗಳು ಮಾಡಿರೋದಲ್ಲದೆ 2014ನೇ ಸಾಲಿನಿಂದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಕೋಲಾರ ಜಿಲ್ಲೆಯಲ್ಲಿ, ಅದರಲ್ಲಿ ಮಾಲೂರು ಅದು ಮುಳಬಾಗಲಂತೂ ಅಧ್ವಾನ ಮಾಡಿಬಿಟ್ಟಿದ್ದಾರೆ, ಸರ್ವನಾಶ ಮಾಡಾಕಿದ್ದಾರೆ. ಅದು ಸರ್ವನಾಶ ಮಾಡಿರೋದು ಸಾಲದಂತ ಹೇಳ್ಬಿಟ್ಟು ಇವತ್ತು ಅವರೇ ಪ್ರಚೋದಕರು. PDOಗಳಿಗೆ ನೀವು ಈ ರೀತಿ ಮಾಡಿ, ಈ ರೀತಿ ಮಾಡಿ, ಈ ರೀತಿ ಮಾಡಿ ಅಂತ ಅವರೇ ಪ್ರೇರಣೆ ಕೊಟ್ಟು ಅವರೇ ಇವತ್ತಿನ ದಿವಸ ಎಲ್ಲ ಕಡೆಯಲ್ಲೂ ಅವರು ಭ್ರಷ್ಟಾಚಾರ ಮಾಡಿಸಿ ಈ ಕಾರ್ಯದ ಅನಧಿಕೃತವಾದಂಥ ಬಡಾವಣೆಗಳನ್ನು ನಿರ್ಮಾಣ ಮಾಡಲಿಕ್ಕೆ ಮೂಲ ಕಾರಣೀಭೂತರು ಅವರೇ. ಸರ್ವೇಶು ಮುಳಬಾಗಿಲು ತಾಲೂಕು ಸರ್ವೇಶು, ನಮ್ಮ ಕೋಲಾರಲ್ಲಿ ಮಂಜುನಾಥನೂ ಇದ್ದಾರೆ. ನಮ್ಮ ಕೋಲಾರಲ್ಲಿ ಮಂಜುನಾಥ್ ಇದ್ದಾರೆ. ಅವ್ರು ಇತ್ತೀಚೆಗೆ ಬಂದಿರತಕ್ಕಂಥವರು, ಅವರು ಲಾಂಗ್ ಸ್ಟ್ಯಾಂಡಿಂಗ್ ಮಾಡಿರ್ತಕ್ಕಂಥದ್ದು, ಇದು ಮಾಡಿರ್ತಕ್ಕಂಥದ್ದು KGF ಅಲ್ಲಿ. ಆಮೇಲೆ ಮಂಜುನಾಥ್ ಅರ್ತಿ ಇದ್ದಾರೆ, ಮಂಜುನಾಥ್ ಅರ್ತಿನೂ ಮಾಡಿದ್ದಾರೆ. ಮಂಜುನಾಥ್ ಅರ್ತಿನೂ ಕೊಡ್ತೀವಿ, ಡಾಕ್ಯುಮೆಂಟ್ಸ್ ಕೊಡ್ತೀವಿ, ದಾಖಲೆಗಳು ಒದಗಿಸ್ತೀವಿ. ದಾಖಲೆಗಳು ಒದಗಿಸಿ ವಿತೌಟ್ ಡಾಕ್ಯುಮೆಂಟ್ಸನ್ನು ಯಾವುದೇ ಪ್ರೊಟೆಸ್ಟ್ ಮಾಡೋಕ್ಕಾಗಲ್ಲ. ಅದು ಈಗ ಅಟ್ ಪ್ರೆಸೆಂಟ್ ಪಾರಂಡಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಮಂಜುನಾಥ್ ಎಂಬ ಒಬ್ಬ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅನಧಿಕೃತವಾದಂಥ ಸರ್ವೆ ನಮ್ಮ ಅನಧಿಕೃತವಾದಂಥ ಬಡಾವಣೆಗಳು ನಿರ್ಮಾಣ ಮಾಡೋದಕ್ಕೆ ಅವರು ಇವರು ಮೂಲ ಕಾರಣಕರ್ತರಾಗಿದ್ದಾರೆ. 680 11B, ಆಮೇಲೆ 11Bನೂ ಮಾಡಿದ್ದಾರೆ. ಫಾರಮ್ ನಂಬರ್ 9 ಏನಾದ್ರು ಬಂದಿದೆ ಅದನ್ನು ಮಾಡಿದ್ದಾರೆ. ಫಾರ್ಮ್ ನಂಬರ್ 9 ಅದನ್ನು ಮಾಡಿದ್ದಾರೆ. ಈ ದಾಖಲೆಗಳು ಪರಿಶೀಲನೆ ಮಾಡಿ ನೋಡ್ಬೋದು. ದಯವಿಟ್ಟು ನಾವು ಶಿವಕುಮಾರ್ ಅವರು ಇದ್ದಾಗ ಅವ್ರಿಗೂ ಒಂದು ಮನವಿ ಕೊಟ್ಟಿದ್ದೆ. ಅವ್ರ ವಿರುದ್ಧವಾಗಿ ನಾನು ಹೋರಾಟವನ್ನು ಮಾಡೋಕ್ಕೆ ರೆಡಿ ಇದ್ದೆ. ಅದು ಮಾಧ್ಯಮಗಳ ಮೂಲಕ ಪ್ರಸಾರ ಮಾಡಿದೆ. ಯಾಕೋ ಪಾಪ ಶಿವಕುಮಾರ್ ಅವರು ನಮ್ಮ ಮನವಿಯನ್ನು ಪುರಸ್ಕರಿಸಿ ಆದರೂ ಕೂಡ ನೀವು ಅವರು ಯಾವುದೇ ಶಿಸ್ತಿನ ಕ್ರಮ ಕೈಗೊಳ್ಳದ ಅಭಿವೃದ್ಧಿ ಅಧಿಕಾರಿಗಳು ಇವತ್ತಿನ ದಿವಸ ರಾಜಾರೋಷವಾಗಿ ಈ ಖಾತೆಗಳು ಮಾಡೋದಕ್ಕೆ ಮುಂದಾಗಿದ್ದಾರೆ. ಇದಕ್ಕೆ ಇವರು ಕೂಡ ಪ್ರೇರಣೆ ಕೊಟ್ಟಿರ್ತಕ್ಕಂಥದ್ದನ್ನು ನನಗೂ ಕಂಡು ಬಂತು. ಯಾಕೆ ಏನೋ ಆಲಕ್ಕಿರ್ತಕ್ಕಂಥ ಯಾವ ಥರ ನಟಿಸಿದರು. ಆದರೂ ಅವ್ರ ವಿರುದ್ಧ ನಾವು ಹೋರಾಟ ಮಾಡಿದ್ವಿ. ಆದರೂ ಅವರು ಅದೃಷ್ಟ ಅವರು ಟ್ರಾನ್ಸ್ಫರ್ ಆಗಿದ್ದಾರೆ. ಅವ್ರ ಬಗ್ಗೆ ನಾನು ಪ್ರಸ್ತಾಪ ಮಾಡೋದು ಚೆನ್ನಾಗಿ ಕಾಣಲ್ಲ. ಈಗ ಪಾರಂಡಹಳ್ಳಿ ಗ್ರಾಮ ಪಂಚಾಯತ್ 680 ಈ ಖಾತೆಗಳು ಮಾಡಿರ್ತಕ್ಕಂಥ ಒಬ್ಬ ಪಂಚಾಯತ್ ಅಭಿವೃದ್ಧಿ ಮಂಜುನಾಥ್ ಪಾರಂಡಹಳ್ಳಿ ಬಿಟ್ಟು ಇದರಲ್ಲೂ ಕೂಡ ಹುಲ್ಕೂರಲ್ಲಿ ಮಾಡ್ತಿದ್ದಾನೆ. ಬೇತಮಂಗಲ ಕೆರೆಯ ಅಂಗಳವನ್ನು 4 ಎಕರೆ ಕೆರೆಯ ಅಂಗಳವನ್ನು ಒತ್ತುವರಿ ಮಾಡ್ಕೊಂಡು ಹೋಗಿ ಈ ಕತೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ KGF ಮಾರ್ಗವಾಗಿ ಹೋಗುವಂಥ ವಿಕೋಟೆಗೆ ಹೋಗುವಂಥ ರಸ್ತೆ ಬದಿಯಲ್ಲಿರ್ತಕ್ಕಂಥ ಶ್ರೀ ಸಾಯಿ ಪದವಿ ಪೂರ್ವ ಕಾಲೇಜಿಗೆ ಒಂದು ಅಂತಸ್ತಲ್ಲ, 6 ಅಂತಸ್ತುಗಳ ಮಹಡಿಗೆ ಎಲ್ಲ ರೀತಿಯ ಪರವಾನಗಿಗಳನ್ನು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಇದನ್ನು ಸಹ ತನಿಖೆ ಆಗಬೇಕು. ಸಂಬಂಧಪಟ್ಟಂಥ PW ಇಲಾಖೆಗೆ ಸಂಬಂಧಪಟ್ಟಂಥ ರಸ್ತೆ ಬದಿಯಲ್ಲಿ ನಿರ್ಮಾಣ ಮಾಡ್ತಕ್ಕಂಥ ಒಂದು ಇದು ಕೋಳಿ ಫಾರಂ ಅಲ್ಲ ಸರ್, ಪೆಟ್ರೋಲ್ ಬಂಕ್, ಪೆಟ್ರೋಲ್ ಬಂಕ್ಗೂ ಸಹ ಅದಕ್ಕೆ ಪರವಾನಗಿ ಕೊಟ್ಟು ಅವ್ರ ಹತ್ರ ಏನು ಕಮಿಟ್ ಆಗಿದೆ ನಮ್ಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಇನ್ನು ಕಮಿಟ್ ಆಗಿ ಇಷ್ಟೆಲ್ಲ ರಾಜಾರೋಷ ಮಾಡಿದ್ರೆ ಅಂದರೆ ನಾವು ಯಾಕೆ ಕಮಿಟ್ ಆಗಲ್ಲ?
ಹ್ಞೂ
ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿದ್ರೆ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಅದರಿಂದ ತಾವು ನಮ್ಮ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾ ಕಚೇರಿಯಲ್ಲಿ DSI ಕಾರ್ಯನಿರ್ವಹಣೆ ಮಾಡ್ತಕ್ಕಂಥ ತಮ್ಮಗಳ ಮುಖೇನ ಅವರಿಗೆ ಮಂಜುನಾಥ್ರವರ ವಿರುದ್ಧ ಅತಿ ಶೀಘ್ರವಾಗಿ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು. ನೀವು ಕೈಗೊಳ್ತೀವಿ, ನಾವು ಇಷ್ಟು ದಿನಗಳಲ್ಲಿ ಕೈಗೊಳ್ತೀವಿ ಅಂತ ಹೇಳ್ಬಿಟ್ಟು ಅಶೂರೆನ್ಸ್ ಕೊಟ್ಟರೆ ನಾವು ಸೋಮವಾರ ಹೋರಾಟವನ್ನು ಅನಿರ್ದಿಷ್ಟ ಧರಣಿ ಫಿಕ್ಸ್ ಮಾಡೋದನ್ನು ಕೈಗೊಳ್ತೀವಿ. ಇಲ್ಲ ನಾನು ಹೇಳೋದು ಹೇಳ್ತೀವಿ, ಅವ್ರು ಮಾಡೋದು ಮಾಡೋದು ನಮಗೆ ಸಂಬಂಧ ಇಲ್ಲ ಅಂತಂದರೆ ನಾನು ಅನಿರ್ದಿಷ್ಟ ಧರಣಿ ಫಿಕ್ಸ್ ಮಾಡ್ತೀವಿ. ಸಂಬಂಧಪಟ್ಟಂಥ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯ ನಿರ್ವಹಣಾಧಿಕಾರಿಗಳು ಅವರ ವಿರುದ್ಧವಾಗಿ ಶಿಸ್ತಿನ ಕ್ರಮ ಕೈಗೊಳ್ಳೋ ತನಕ ನಾನು ನನ್ನ ಪೆಂಡಲನ್ನು ಇಲ್ಲಿಂದ ತೆರವುಗೊಳಿಸಲ್ಲ, ಹೋರಾಟ ಮಾಡೋದಕ್ಕೆ ನಾವು ಸಜ್ಜಾಗಿದೆ ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಪ್ರಜಾ ವಿಮೋಚನಾ ಚಳುವಳಿಯ ನಮ್ಮ PVC ಮಣಿಯಣ್ಣನವರು ಜಿಲ್ಲಾ ಅಧ್ಯಕ್ಷರು, ನಮ್ಮ ದಮ ಈ ಮೂಲಕ ನಾನು ನಿಮಗೆ ಒಂದು ಮನೆಯ ಮೂಲಕ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ.
ಹ್ಞೂ ಸರಿ. ಇಲ್ಲ, ಈಗ ಅರ್ಥ ಆಯ್ತು ನೀವು ಹೇಳಿದ್ದು.
ಹೌದು ಸರ್,
ಈಗ ಇದನ್ನು ಸಿಇಓ ಗಮನಕ್ಕೆ ತರ್ತೀನಿ.
ಹ್ಞೂ ಸರ್.
ಅವರು ಗಮನಕ್ಕೆ ತಂದು ಅವರು ಡೈರೆಕ್ಷನ್ಸ್ ತಗೊಳ್ಳೋಣ. ಹಾಂ.
680 ಖಾತೆ ಮಾಡಿದ್ದಾರೆ ಸರ್. ಯಾರು ತಾತನ ಮನೆ ಸುತ್ತ ಅಂತ ಬಿಟ್ಟು ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಿದಾಗ ಏನು ನಿಮ್ಗೆ ಸಂಬಳ ಕೊಡಲ್ವ?
ಹ್ಞೂ. ಇಲ್ಲ, ತನಿಖೆ ಮಾಡ್ಸೋಣ, ತನಿಖೆ ಮಾಡ್ಸೋಣ.
ಪುಕ್ಸೇಟಿಯಾಗಿ ಏನು ದುಡಿತಾ ಇದ್ದಾನೆ ಆ ಮಂಜುನಾಥ್?
ಹ್ಞೂ ಹ್ಞೂ
ನಾನು ಪೊಲೀಸ್ ಆಗಿದ್ದಾರೆ, ಪೊಲೀಸ್ ನಿನ್ನ ದರ್ಪ ತೋರಿಸ್ಬೇಡ ಅಂತ ಹೇಳಿದ್ವಿ ಸರ್. ನೀನು ಪೊಲೀಸ್ ಅಂತ ಹೇಳ್ಬಿಟ್ಟಿದ್ದಾರೆ, ಅದು ಪೊಲೀಸ್ ರಕ್ಷಣಾ ಇಲಾಖೆ.
ಹ್ಞೂ
ಇದು ಸಾರ್ವಜನಿಕರಿಗೆ ಅಂದರೆ ಸಾಮಾಜಿಕವಾಗಿ ಜನಸಾಮಾನ್ಯರ ಅಭಿವೃದ್ಧಿಗಾಗಿ ನೀನು ಬಂದಿರತಕ್ಕಂಥ ಇಲಾಖೆ, ಅಭಿವೃದ್ಧಿ ಇಲಾಖೆ ಇದು.
ಹ್ಞೂ
ನೀನು ಅಲ್ಲಿಟ್ಕೊ ಲಾಠಿ ಹಿಡ್ಕೊಂಡು ದರ್ಪ ತೋರಿಸತಕ್ಕಂಥ ಇಲಾಖೆ ಅಲ್ಲ ಇದು.
ಹ್ಞೂ.
ಇದು ಸಾರ್ವಜನಿಕರ ಹಿತದೃಷ್ಟಿಯನ್ನು ಕಾಪಾಡುವಂಥ ಒಂದು ಇಲಾಖೆ. ದಯವಿಟ್ಟು ಇದನ್ನು ನೀನು ಮನದಟ್ಟು ಮಾಡ್ಕೋಬೇಕಂತ ಹೇಳ್ಬಿಟ್ಟು ಕೂಡ ನಿಮ್ಗೆ ಎಚ್ಚರಿಕೆ ಕೊಟ್ಟಿದ್ವಿ. ದಯವಿಟ್ಟು ಆ ಮಂಜುನಾಥ್ರವರ ವಿರುದ್ಧ ಅತಿ ಶೀಘ್ರವಾಗಿ ಶಿಸ್ತಿನ ಕ್ರಮ ಕೈಗೊಳ್ಬೇಕಂತ ಹೇಳ್ಬಿಟ್ಟು ನಾವು ಈ ಸದ್ಯ ನನ್ನ ಒಂದು ಈ ಒಂದು ಸಂದರ್ಭದಲ್ಲಿ ನಿಮ್ಗೆ ಮನವಿ ಮಾಡ್ತಾ ಇದ್ದೀವಿ ಸರ್.
ಇದು ಜಿರಾಕ್ಸ್ ಇದೆಯಾ?
ಕಳಕಳಿಯಾಗಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇದೆ ಇದೆ ಸರ್, ಕೊಡ್ತೀವಿ ಕೊಡಪ್ಪ, ಇದೆ ಸರ್, ಕೊಡಪ್ಪ.
ಹಾಂ, ನಿಮ್ಗೊಂದು ಅಕ್ನಾಲಜ್ಮೆಂಟ್ ಕೊಟ್ಟು.